ಸಿಲಿಕಾನ್ ಸಿಟಿಯಲ್ಲಿ ಮಳೆ ತಗ್ಗಿದೆ, ನೆರೆಯಂತೂ ಇಲ್ವೇ ಇಲ್ಲ. ಹೀಗಿದ್ರೂ ಅದೊಂದು ಅಂಡರ್ ಪಾಸ್ ಕೆರೆಯಂತಾಗಿತ್ತು. ಆ ರಸ್ತೆಯಲ್ಲಿ ಹೊರಟ ಜನ ಪಾಲಿಕೆಗೆ ಹಿಡಿ ಶಾಪ ಹಾಕಿದ್ರು.
ಇತ್ತೀಚೆಗೆ ಮಾಡಿದಂತ ಒಂದು ಕಾಮಗಾರಿಯಿಂದ ಇದೀಗ ಜನರಿಗೆ ಸಂಕಷ್ಟ ಶುರುವಾಗಿರುವಂತದ್ದು.
ಇದೆಲ್ಲ ಅಧಿಕಾರಿಗಳು ಮತ್ತು ನಮ್ಮ ರಾಜಕಾರಣಿಗಳೇ ಹೊಣೆ ಆಗಿರ್ತಾರೆ ಅಷ್ಟೇ.
ಇಷ್ಟೊತ್ತಾದ್ರೂ BBMP ಬಂದಿಲ್ಲ ಅಂದ್ರೆ ಇನ್ನೇನ್ ಪ್ರಯೋಜನ?
ಮಳೆ ಬಾರದಿದ್ರೂ ಕೆರೆಯಂತಾಗಿರೋ ಅಂಡರ್ ಪಾಸ್, ಅದೇ ರಸ್ತೆಯಲ್ಲಿ ವಾಹನ ಸವಾರರು ಸರ್ಕಸ್ ಮಾಡ್ತಿದ್ದಾರೆ. BBMP ಜಲಮಂಡಳಿ ಎಡವಟ್ಟಿಗೆ ಜನರು ಹೈರಾಣಾಗಿದ್ದಾರೆ. ಮಳೆ ಬಾರದಿದ್ರೂ ಜಲಾವೃತವಾಗಿರುವ ಅಂಡರ್ ಪಾಸ್, BBMP ಜಲಮಂಡಳಿ ಎಡವಟ್ಟಿನಿಂದ ಸವಾರರಿಗೆ ಸಂಕಷ್ಟ. ನಗರದ Malleshwaram ನ ಕೆಸಿ ಜನರಲ್ ಆಸ್ಪತ್ರೆ ಬಳಿಯ ಅಂಡರ್ ಪಾಸ್ ದುಸ್ಥಿತಿ ಇದು. ಮಳೆ ಬಂದ್ರೂ ಅಂಡರ್ ಪಾಸ್ ಜಲಾವೃತ ಆಗದಂತೆ ಮಾಡೋಕೆ ಪಾಲಿಕೆ ಮುಂದಾಗಿತ್ತು. ಪಾಲಿಕೆ ಅನುಮತಿ ಪಡೆದು ಜಲಮಂಡಳಿ ಇತ್ತೀಚೆಗಷ್ಟೇ ಅಂಡರ್ ಪಾಸ್ನ ಮ್ಯಾನ್ ಹೋಲ್ ಕಾಮಗಾರಿ ನಡೆಸಿತ್ತು. ವಾರಗಟ್ಟಲೆ ಕೆಲಸ ಮಾಡಿದ್ರು. ಎಂಥ ಮಳೆ ಬಂದ್ರೂ ಇನ್ನು ಅಂಡರ್ ಪಾಸ್ನಲ್ಲಿ ನೀರು ನಿಲ್ಲಲ್ಲ ಅಂದಿದ್ರು. ಆದ್ರೀಗ ಮ್ಯಾನ್ ಹೋಲ್ನಿಂದಲೇ ನೀರು ತುಂಬಿ ರಸ್ತೆ ಮೇಲೆಲ್ಲ ನಿಂತಿದೆ.
BBMP ಎಷ್ಟರ ಮಟ್ಟಿಗೆ ಕಾಮಗಾರಿಯನ್ನ ಮಾಡ್ತಾ ಇದೆ, ಕಾಮಗಾರಿಯನ್ನ ಮಾಡಿದ ಬಳಿಕ ಅದರಿಂದ ಆಗ್ತಕ್ಕಂಥ ಸಾಧಕ ಬಾಧಕಗಳ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅನ್ನೋ ಪ್ರಶ್ನೆಯನ್ನ ಹುಟ್ಟಾಕಿರುವಂತದ್ದು. ಎಲ್ಲ ಒಂದ್ ಕಡೆ ಇಲ್ಲಿ ನಡೆಸಿದಂತ ಕಾಮಗಾರಿ ಕಳಪೆ ಆಗಿದೆಯಾ ಅನ್ನೋ ಪ್ರಶ್ನೆ ಕೂಡ ಈಗ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಿದೆ. ಸದ್ಯ ಇದಕ್ಕೆಲ್ಲ ಅಧಿಕಾರಿಗಳ ಉತ್ತರ ಕೊಡ್ತಾರ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿರುವಂತದ್ದು.
ಮ್ಯಾನ್ಹೋಲ್ನ ನೀರು ರಸ್ತೆ ಮೇಲೆಲ್ಲ ಚಾಚಿಕೊಂಡಿದೆ. ವಾಹನ ಸವಾರರಂತೂ ಪರದಾಡ್ತಿದ್ದಾರೆ. ಭಾನುವಾರ ರಾತ್ರಿಯಿಂದಲೇ ಸಮಸ್ಯೆ ಆದರೂ ಯಾವೊಬ್ಬ ಅಧಿಕಾರಿಯು ಜನಪ್ರತಿನಿಧಿಯು ಸ್ಥಳಕ್ಕೆ ಬಂದಿಲ್ವಂತೆ.
ಆದ್ರೆ ಮಾತ್ರ ಓಟ್ ಹಾಕ್ಬೇಕು, ಗೆಲ್ಲಿಸ್ಬೇಕು. MLA MPಗಳು ಯಾವ ಕೆಲ್ಸಗಳು ಆಯ್ತಾ ಇಲ್ಲ. ಇದ್ಯಾವ್ದೋ ಫ್ರೀ ಕೊಡ್ತೀನಿ ಅಂತ ನಿಂತ್ಕೊಂಡು ಯಾವ್ದು ಅನುದಾನಗಳು ಬಿಡ್ತಾ ಇಲ್ಲ, ಇದು MLಗಳು ಕೆಲ್ಸಗಳು ಮಾಡ್ತಾ ಇಲ್ಲ. ಇದೇ ಆಗೋಯ್ತು ಜೀವನ. ಹಿಂಗಾದ್ರೆ ಹೆಂಗ್ ಕತೆ? ಬಡವ್ರು ಬಡವ್ರು ಬದುಕೋದಂಗೆ.
ಸದ್ಯ ನಾವು ಎಲ್ಲದಕ್ಕೂ ರೆಡಿ, ಮಳೆ ಬಂದ್ರೂ ಏನೂ ಆಗಲ್ಲ ಅಂತಿದ್ದ ಪಾಲಿಕೆ ಇದೀಗ ಅಂಡರ್ ಪಾಸ್ ನಿರ್ವಹಣೆಯನ್ನ ಎಷ್ಟರ ಮಟ್ಟಿಗೆ ಮಾಡ್ತಿದೆ ಅನ್ನೋದು ಬಯಲಾಗಿದೆ. ಯಾಕೆ ಹೀಗಾಯ್ತು ಅಂತ ಜಲಮಂಡಳಿ ಪಾಲಿಕೆ ಅಧಿಕಾರಿಗಳನ್ನ ಕೇಳಿದ್ರೆ ಕೈಗೆ ಸಿಗದೆ ಜಾರಿ ಕುಳಿತಿದ್ದಾರೆ. ಏನು ಹೇಳಿ, ಸಾಲು ಸಾಲು ಸಮಸ್ಯೆಗಳಿಂದ ಒದ್ದಾಡ್ತಿರೋ ಜನ ಇದೀಗ ಪಾಲಿಕೆ ಮತ್ತು ಜಲಮಂಡಳಿ ವಿರುದ್ಧ ನಿಗಿ ನಿಗಿ ಅಂತಿದ್ದಾರೆ. ಶಾಂತಮೂರ್ತಿ, TV9, Bengaluru.